ಕಾರ್ತಿಕ್ಕು ಮಾತಾಡ್ಬಿಡ್ತಾರೆ ಏನೋ ಬಡ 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 ಅಂತೇಳಿ. But like but as a person ಅಂತ ನೋಡಿದಾಗ he's a sweet person, sweet like ನನಗೆ ಒಳ್ಳೆತನ ಅನ್ನಿಸ್ತು. ಜಗಳ ಆಡಿದ್ವಿ ನಾವು, ಎಷ್ಟೊಂದು ಸತಿ ಮಾತಾಡಿದ್ದೀನಿ ಹಾಗೆ ಹೀಗೆ ಅಂತ. ಸೊ ನಾನು ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಲ್ಲ, ನಾನು ಏನಿರ್ತೋ ಅದನ್ನು ಹೇಳಿದೆ. ಬಟ್ ಅವ್ನು ಯಾವಾಗಲೂ ಹೇಳ್ತಿರ್ತಾನೆ, ಏನ್ರಿ ನೀವು ನಾವು ಯಾವಾಗಲೂ ನನ್ನ ಹೆಸರೇ ತಗೋತೀರಾ, ನೀವು ನನ್ನ ಹೆಸರು ತಗೋತೀರಿ, ನಾನು ಅದಕ್ಕೆ ನನ್ನ ಹೆಸರು ನಿಮ್ಮ ಹೆಸರು ತಗೋತೀನಿ ಅನ್ನೋ ಥರ ವಾದ ಆಗ್ತಿತ್ತು. ಬಟ್ ಈಗ ಆಟ ಅಂದಮೇಲೆ ನಾಮಿನೇಷನ್ ಅಂತ ತೊಗೋಬೇಕಾದ್ರೆ ನಾನು ತೊಗೋತಿದ್ದೆ, ಅದು ರೈಟಾಗೇ ಇರ್ತಿತ್ತು ನನ್ನ ಒಂದು ಡಿಸಿಷನ್. ಬಟ್ ಲೈಕ್ ಅದೇ ಅವರು ಅವರು ಅಷ್ಟೇ ಇವಾಗ ಕರೆಕ್ಟಾಗಿ ಆಟ ಆಡ್ತಾ ಇದ್ದಾರೆ, ರೈಟ್ ವೇದಲ್ಲಿ ಹೋಗ್ತಾ ಇದ್ದಾರೆ. ಯಾವಾಗ ಅಲ್ಲಿ ಹಿತ್ತಾಳೆ ಕಿವಿ ಅವ್ರಿಗೆ ಕರೆಕ್ಟಾಗಿ ಕ್ಲೀನಾಗಿ ಇದೆ ಅಂತಂದಾಗ, ಹಿತ್ತಾಳೆ ಕಿವಿ ಇಲ್ಲ ಅಂದಾಗ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ. ತನಿಶಾ ನೆವರ್ ಗಿವ್ ಅಪ್ ಅನ್ನುವಂಥ ಒಂದು ಪರ್ಸ್ನಾಲಿಟಿ, ತುಂಬ ಸ್ಟ್ರಾಂಗ್ ಇದ್ದಾರೆ. ಅವ್ರ ವಾಯ್ಸ್ ಎಷ್ಟೇ ಕಿರ್ಚಾಡಿದ್ರು ನನಗೆ ಯಾವತ್ತೂ ಕಿರ್ಚಾಡ್ತಾರೆ ಅಂತ ಅನಿಸಿಲ್ಲ ನನಗೆ. ಸೊ ನನ್ನ ಅವರ ನಡುವೆ ಒಂದು ಸತಿ ಜಗಳ ಆಗಿತ್ತು. ಸೊ ಅದು ಆ ಟೈಮಲ್ಲಿ ಆ ಜಗಳ ರಿಕ್ವೈರ್ಮೆಂಟ್ ಇತ್ತು. ನಾರ್ಮಲ್ ಆಗಿ ಅಡುಗೆ ವಿಚಾರ ಅಂದಮೇಲೆ ಬಂದೇ ಬರುತ್ತೆ. ಬಟ್ ನಾನು ಅವ್ರ ಗುಂಪಲ್ಲಿದ್ದಾಗ, ಬಜರಂಗಿ ಟೀಮಲ್ಲಿದ್ದಾಗ ಫಸ್ಟ್ ದಿನ ನಾವು ಸೋತಿದ್ವಿ. ನಾನು ತುಂಬ ಡೌನ್ ಆಗಿಬಿಟ್ಟಿದ್ದೆ. ಬಟ್ ನೀತು ನಿಮ್ಮನ್ನ ಟ್ರಿಗರ್ ಮಾಡೋಕ್ಕೆ ಬರ್ತಾರೆ ಅವರೆಲ್ಲ, ನೀವೇನು ಟ್ರಿಗರ್ ಆಗಬೇಡಿ, ಆರಾಮಾಗಿರ್ರಿ, ನಂಗೆ ಗೊತ್ತು ನಿಮ್ಮ ಬಗ್ಗೆ, ಟ್ರಿಗರ್ ಆದರೆ ಮತ್ತೆ ಅವರೆಲ್ಲ ಇದಾಗ್ತಾರೆ. ಸೊ ನೆಕ್ಸ್ಟ್ ಡೇ ನಾವು ಗೆದ್ವಿ. ನೆಕ್ಸ್ಟ್ ಡೇ ಮತ್ತೆ ಕ್ಯಾಪ್ಟನ್ಸಿಗೆ ಹೋದೆ. ಸೊ ಅವರೊಂದು ಮಾತುಗಳು ನನಗೆ ಇನ್ಸ್ಪೈರಿಂಗ್ ಆಯಿತು, ನಾನು ಗೆಲ್ಲಕ್ಕೂ ಒಂದು ಕಾರಣ ಆಯಿತು. ಹಾಗಾಗಿ ತನಿಶಾ ಎಲ್ಲರನ್ನೂ ಅವರು ಚೆನ್ನಾಗಿ ನೋಡ್ಕೋತಾ ಇದ್ರು. ಎಲ್ಲರಿಗೂ ಊಟ ಆಯಿತಾ, ಊಟದ ವಿಚಾರ ಬಂದಾಗ, ಮನೆ ವಿಚಾರ ಬಂದಾಗ, ಎಲ್ಲ ಥರದಲ್ಲೂ ಅವರು ಇನ್ವಾಲ್ವ್ಮೆಂಟ್ ಇತ್ತು. She is good, very good.